ಬೆಂಕಿ ತನಿಷಾ ಅವರ ಹೋಟೆಲ್ಗೆ ವಿಸಿಟ್ ಮಾಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವರ್ತೂರ್ ಸಂತೋಷ್. ವರ್ತೂರ್ ಸಂತೋಷ್ ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಈ ಜೋಡಿ ಅಂತೂ ಸಿಕ್ಕಾಪಟ್ಟೆ ಮೋಡಿ ಕೂಡ ಮಾಡಿದೆ, ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಈ ಒಂದು ಜೋಡಿ. ಹೋಟೆಲ್ಗೆ ಬಂದು ತನಿಷಾ ಅವರ ಪಕ್ಕದಲ್ಲಿ ಕೂತು ಊಟವನ್ನು ಕೂಡ ಸವಿದಿದ್ದಾರೆ. ಜೊತೆಗೆ ತನಿಷಾ ಅವ್ರಿಗೂ ಕೂಡ ತಿನ್ನಿಸ್ತಾರೆ ವರ್ತೂರ್ ಸಂತೋಷ್. ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಸೆನ್ಸೇಷನ್ ಮಾಡಿದಂತ ರಿಯಾಲಿಟಿ ಶೋ ಒಂದು ಬಿಗ್ ಬಾಸ್. ಇದರ ಒಳಗಡೆ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ರು, ತುಂಬಾನೇ ಚೆನ್ನಾಗಿ ಫೇಮಸ್ ಆಗಿತ್ತು ಒಂದು ಜೋಡಿ, ಬೆಂಕಿ ಜೋಡಿ ಅಂತಾನೆ ಕರೆಯಲ್ಪಡ್ತಾರೆ ಒಂದು ಜೋಡಿನ. ವರ್ತೂರ್ ಸಂತೋಷ್ ಅವರು ಆಚೆ ಬಂದ್ಮೇಲೆ ಈ ಜೋಡಿಯನ್ನ ಅಭಿಮಾನಿಗಳು ಕೂಡ ತುಂಬಾನೇ ಇಷ್ಟಪಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಎಲ್ಲ ಕಡೆ ಪ್ರಶಂಸೆಯು ಕೂಡ ವ್ಯಕ್ತವಾಗ್ತಿದೆ. ನೀವು ಕೂಡ ನೋಡಿರ್ಬೋದು, ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ಸ್ವೀಕರಿಸಿದ್ದಾರೆ. ನಿಮಗೂ ಕೂಡ ಈ ಜೋಡಿ ಇಷ್ಟವಾಗ್ತಿದೆ, ನೀವು ಕೂಡ ಜೋಡಿನ ಮೆಚ್ಕೊಂಡಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ವರ್ತೂರ್ ಸಂತೋಷ್ ಮತ್ತು ಬೆಂಕಿ ತನಿಷಾ. ಬೆಂಕಿ ತನಿಷಾ ಅವರ ಒಂದು ಹೋಟೆಲ್ ಇದೆ. ಒಂದೂವರೆ ವರ್ಷದ ಹಿಂದೆ ಲಾಂಚ್ ಆಗಿರುವಂತಹ ಹೋಟೆಲ್ ಅಪ್ಪುಸ್ ಕಿಚನ್ ಅಂತ. ಇದಕ್ಕೆ ಅದ್ಭುತವಾಗಿ ಗೆಸ್ಟ್ ಆಗಿ ಬಂದಿದ್ದಾರೆ ವರ್ತೂರ್ ಅವರು. ಒಟ್ಟಿಗೆ ಕೂತು ಒಂದು ಊಟವನ್ನು ಕೂಡ ಸವಿದಿದ್ದಾರೆ, ಒಟ್ಟಿಗೆ ಸಮಯವನ್ನು ಕೂಡ ಕಳೆದಿದ್ದಾರೆ, ಫೋಟೋ ವಿಡಿಯೋಸ್ ಕೂಡ ತೆಗೆಸ್ಕೋತಾರೆ. ನಂತರದಲ್ಲಿ ಒಟ್ಟಿಗೆ ಒಂದು ಊಟ ಮಾಡುತ್ತಾ ಹಾಗೆ ಹಂಗೆ ಬಾಯಿಗೆ ಕೂಡ ತಿನ್ನಿಸ್ತಾರೆ ವರ್ತೂರ್ ಸಂತೋಷ್ ಅವರು. ತನಿಷಾ ಅವರು ಸದ್ಯಕ್ಕೆ ಸಿನಿಮಾಗಳಲ್ಲಿ ಬ್ಯುಸಿ, ವರ್ತೂರ್ ಅವರು ರೇಸ್ ಮಾಡುವಲ್ಲಿ ಬ್ಯುಸಿ ಆಗಿದ್ದಾರೆ. ಅಭಿಮಾನಿಗಳು ನಿತ್ಯ ಮನೆ ಹತ್ರ ಬರ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ, ಎಲ್ಲರ ಜೊತೆ ಕೂಡ ಚೆನ್ನಾಗಿ ಕೂಡ ಬೆರೆಯುತ್ತಿದ್ದಾರೆ. ಚೆನ್ನಾಗಿರುವಂತಹ ಜೋಡಿ ಅಲ್ವಾ, ಬೆಂಕಿ ಜೋಡಿ, ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಒಟ್ಟಿನಲ್ಲಿ ಜೋಡಿ ಮತ್ತೊಮ್ಮೆ ಮೀಟ್ ಆಗಿದ್ದು ಇದೇ ರೀತಿ ಒಂದು ಬಾಂಡಿಂಗ್ ಫ್ರೆಂಡ್ಶಿಪ್ ಅನ್ನ ಕಾಪಾಡಿಕೊಂಡು ಮುಂದೆ ರೀತಿ ಸಾಕ್ತೀವಿ ಅನ್ನುವಂಥ ಮಾತನ್ನ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.